ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಮಾನ್ವಿ ಸಿರವಾರ ತಾಲೂಕುಗಳ ಜನರು ವಕ್ಫ್ ಎನ್ನುವ ಒಂದು ಹೆಸರು ಕೇಳಿದರೆ ನಿದ್ರೆಯಲ್ಲೂ ಬೆಚ್ಚಿ ಬೀಳುತ್ತಿದ್ದಾರೆ. ಮಾನ್ವಿ ಮತ್ತು ಸಿರವಾರ ತಾಲೂಕುಗಳ ಅಂದಾಜು 400ಕ್ಕೂ ಹೆಚ್ಚು ರೈತರ ಒಟ್ಟು 1427 ಎಕರೆ ಭೂಮಿಯಲ್ಲಿ ಪಹಣಿ ಕಲಂ 11ರಲ್ಲಿ ವಕ್ಫ್ ಬೋರ್ಡ್ ಎಂದು 2018ರಲ್ಲಿ ನಮೂದಿಸಲಾಗಿದ್ದು, ಇತ್ತೀಚೆಗೆ ಬೆಳಕಿಗೆ ಬರುತ್ತಿರುವುದರಿಂದ ನಮ್ಮ ಭೂಮಿಗಳನ್ನು ವಕ್ಫ್ ಬೋರ್ಡ್ನವರು ಎಲ್ಲಿ ವಶಕ್ಕೆ ಪಡೆಯುತ್ತಾರೋ ಎನ್ನುವ ಭಯದಲ್ಲಿ ದಿನಗಳನ್ನು ಕಳೆಯುವಂತಾಗಿದೆ.
ಮಧ್ಯತರಗತಿಯ ಜನರು ತಮ್ಮ ಆದಾಯದಲ್ಲಿ ತಮ್ಮದೇ ಆದ ಒಂದು ಸ್ವಂತ ಮನೆ ಹೊಂದುವುದಕ್ಕಾಗಿ ಸ್ವಲ್ಪ ಸ್ವಲ್ಪವೇ ಹಣವನ್ನು ಕೂಡಿಟ್ಟು NA ಆಗಿರುವ ಲೇಔಟ್ಗಳಲ್ಲಿ ಲಕ್ಷಾಂತರ ಹಣ ನೀಡಿ ನಿವೇಶನವನ್ನು ಖರೀದಿ ಮಾಡಿ ಮನೆಗಳನ್ನು ಕೂಡ ಕಟ್ಟಿಕೊಂಡಿರುವ ಜಮೀನಿನ ಪಹಣಿಯಲ್ಲಿ ವಕ್ಫ್ ಬೋರ್ಡ್ ಎಂದು ಬರುತ್ತಿರುವುದರಿಂದ ಮನೆಗಳನ್ನು ಕಟ್ಟಿಕೊಳ್ಳುವುದಕ್ಕೆ ಪುರಸಭೆಯಿಂದ ಮ್ಯೂಟೇಶನ್ ಆಗುತ್ತಿಲ್ಲ. ಬ್ಯಾಂಕ್ಗಳಲ್ಲಿ ಸಾಲ ಪಡೆಯುವುದಕ್ಕೂ ಸಾಧ್ಯವಾಗುತ್ತಿಲ್ಲ. ಪಟ್ಟಣದಲ್ಲಿ ಭೂ ಪರಿವರ್ತನೆ ಹೊಂದಿದ ಭೂಮಿಯಲ್ಲಿ ಅಂದಾಜು 72ರಿಂದ 23 ಗುಂಟೆ ಪಹಣಿಯಲ್ಲಿ ವಕ್ಫ್ ಬೋರ್ಡ್ ಎಂದು ಬರುತ್ತಿದೆ. ಅದರಲ್ಲಿ ಕರ್ನಾಟಕ ಗೃಹ ಮಂಡಳಿಯ ಸುಮಾರು 45 17 ಗುಂಟೆ ಭೂಮಿ ಸೇರಿದೆ. ಈ ಜಮೀನಿನಲ್ಲಿ ಸಾಮಾನ್ಯ ವರ್ಗದವರು ನಿವೇಶನ ಖರೀದಿ ಮಾಡಿದ್ದು, ಇಂದು ತಮ್ಮದೇ ಆದ ಮನೆಗಳನ್ನು ಕಟ್ಟಿಕೊಳ್ಳುವುದಕ್ಕೂ ಸಾಧ್ಯವಾಗದೇ ಇರುವ ಪರಿಸ್ಥಿತಿ ಹಾಗೂ ಕಟ್ಟಿರುವ ಮನೆಗಳನ್ನು ಉಳಿಸಿಕೊಳ್ಳುವ ಸಂಕಷ್ಟ ಬಂದೊದಗಿದೆ. ಮಾನ್ವಿ, ಸಿರವಾರ, ಕವಿತಾಳದಲ್ಲಿ ಭೂ ಪರಿವರ್ತನೆ ಹೊಂದಿದ ಕೆಲವು ಜಮೀನುಗಳಲ್ಲಿ ವಕ್ಫ್ ಎಂದು ನಮೂದಾಗಿರುವುದರಿಂದ ಈ ಲೇಔಟ್ಗಳಲ್ಲಿ ನಿವೇಶನಗಳನ್ನು ಖರೀದಿ ಮಾಡಿರುವ ಸಾವಿರಾರು ಕುಟುಂಬಗಳು ಇಂದು ಸಮಸ್ಯೆ ಎದುರಿಸುವಂತಾಗಿದೆ. ವಕ್ಫ್ ಬೋರ್ಡ್ ಹೆಸರಿನಲ್ಲಿ ರೈತರ ಭೂಮಿಗಳನ್ನು ವಶಪಡಿಸಿಕೊಳ್ಳುವುದನ್ನು ವಿರೋಧಿಸಿ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾದ BY Vijayendra ಅವರು ನಾಡಿನ ಜನರ ಪರವಾಗಿ ವಕ್ಫ್ ವಿರುದ್ಧ ಬೆಳಗಾವಿ ಅಧಿವೇಶನದಲ್ಲಿ ಹೋರಾಟ ಮಾಡುವುದಕ್ಕೆ ಅಗತ್ಯವಾದ ಎಲ್ಲಾ ದಾಖಲೆಗಳನ್ನು ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ಕಾರ್ಯದರ್ಶಿಗಳಾದ ಎಂ ವೀರನಗೌಡರು ಮಾನ್ವಿ, ಸಿರವಾರ, ಕವಿತಾಳ ಭಾಗದ ಅಂದಾಜು 400ಕ್ಕೂ ಹೆಚ್ಚು ರೈತರ ಒಟ್ಟು 1427 ಎಕರೆ ಭೂಮಿಯಲ್ಲಿ ಪಹಣಿ ಕಾಲಂ 11ರಲ್ಲಿ ವಕ್ಫ್ ಬೋರ್ಡ್ ಎಂದು ನಮೂದಿಸಿರುವುದರ ಸಂಪೂರ್ಣವಾದ ದಾಖಲೆಗಳನ್ನು ಲಿಂಗಸುಗೂರಿನಲ್ಲಿ ನಡೆದ ವಕ್ಫ್ ಬೋರ್ಡ್ ವಿರೋಧಿ ಹೋರಾಟದಲ್ಲಿ ಭಾಗವಹಿಸಿದ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾದ BY Vijayendra ಅವರಿಗೆ ನೀಡಿದ್ದಾರೆ.
ಇದು ಮಾನ್ವಿ ತಾಲೂಕು.
7 ಎಕರೆ ವಕ್ಫ್ ಬೋರ್ಡ್ ಇದೆ ಸರ್. ಇದರಲ್ಲಿ ಹೌಸಿಂಗ್ ಬೋರ್ಡ್ ಮಾಡ್ಯಾರ ಸರ್, ಕರ್ನಾಟಕ ಹೌಸಿಂಗ್ ಬೋರ್ಡು. ಅದರಲ್ಲಿ 45 ಎಕರೆ ವಕ್ಫ್ ಬೋರ್ಡ್ ಅಂತಾಗಿ ಇವನ್ ಮುಟೇಷನ್ ಆಗೋಲ್ಲ sir. Till 2014 onward sale deed ಆದ್ವಲ್ಲ sir. ಇದ್ರಾಗೆಲ್ಲ ಇದಾವೆ ಸರ್.
ಮಾನ್ವಿದು, ಮಾನ್ವಿ ಸಿರ್ವಾರ್ದು ಸ್ಕ್ವಾಶ್ ಆದವನು ಮಾಡ್ತಾ ಇಲ್ಲ ಕೋರ್ಟಲ್ಲಿ ಸ್ಕ್ವಾಶ್ ಆದವು.
ಮಾನ್ವಿ ಸಿರುವ ಎರಡು. ಅದರಲ್ಲಿ 12/24ರಂದು ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ BY Vijayendra, ರಾಜ್ಯ ಅಧ್ಯಕ್ಷರು, ಭಾರತೀಯ ಜನತಾ ಪಾರ್ಟಿ ಬೆಂಗಳೂರು, ಇವರು ವಕಫ್ ಬೋರ್ಡು ಏನು ರೈತರ ಪಹಣಿಗಳಲ್ಲಿ ಏನೈತಂದು ಕಲಂ ನಂಬರ್ 11ರಲ್ಲಿ ವಕಫ್ ಬೋರ್ಡ್ಗೆ ಸೇರಿದ್ದು ಅಂತಂದು ಹೇಳ್ಕೇಸಿ 2018ರಲ್ಲಿ ನಮೂದು ಮಾಡಿದ್ದಾರೆ. ಅದರ ವಿರುದ್ಧ ಅವರು ಹೋರಾಟವನ್ನು ಮಾಡಿಕೊಂಡು ಅವರು ಮೊನ್ನೆ ದಿನ ಲಿಂಗಸೂರಿಗೆ ಬಂದಿದ್ದರು. ಆ ಲಿಂಗಸೂರಿನಲ್ಲಿ ನಾನು ಸುಮಾರು 10 ದಿನಗಳಿಂದ ಇಡೀ ಮಾನ್ವಿ ಮತ್ತು ಸಿರವಾರ ತಾಲೂಕಿನ ಸುಮಾರು 1427 ಎಕರೆಯಲ್ಲಿ ವಕಫ್ ಬೋರ್ಡ್ ಎಂದು ನಮೂದಾಗಿದೆ. ಅದರ ಒಂದು ಸಂಪೂರ್ಣ ವರದಿಯನ್ನು, ಅಂದರೆ ಸುಮಾರು 1500 ಪಹಣಿಗಳನ್ನು ತೆಗೆದು ಸುಮಾರು 400ರಿಂದ 500 ರೈತರ ಪಹಣಿ ಪತ್ರಿಕೆಗಳಲ್ಲಿ 2018ರಲ್ಲೇ ಡಿವಿಷನಲ್ ಕಮಿಷನರ್ ಗುಲ್ಬರ್ಗಾ, ಜಿಲ್ಲಾಧಿಕಾರಿಗಳು ರಾಯಚೂರು ಮತ್ತು ಸಹಾಯಕ ಆಯುಕ್ತರು ರಾಯಚೂರು ಇವರುಗಳ ನಿರ್ದೇಶನದಂತೆ 2018ರಲ್ಲಿ ಮಾನ್ವಿ ಮತ್ತು ಸಿರವಾರ ತಾಲೂಕಿನ ಸುಮಾರು 292 ಸರ್ವೆ ನಂಬರ್ಗಳಲ್ಲಿ, ಅಂದರೆ ಅವು ಸುಮಾರು ಹಿಸ್ಸಾಗಳಾಗಿ ಸುಮಾರು 400ರಿಂದ 500 ಪಹಣಿ ಪತ್ರಿಕೆಗಳಾಗಿರ್ಬೋದು. ಅವುಗಳ ಒಟ್ಟು ಪ್ರತಿಗಳನ್ನು ನಾನು ತೆಗೆದುಕೊಂಡು ಸನ್ಮಾನ್ಯ ಶ್ರೀ ವಿಜಯೇಂದ್ರ ಸಾಹೇಬರಿಗೆ ನಮ್ಮ ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಶಿವರಾಜ್ ಪಾಟೀಲ್ ಇವರ ಅನುಮತಿಯ ಮೇರೆಗೆ ನಾನು ಲಿಂಗಸೂರಿನಲ್ಲಿ ಸಂಪೂರ್ಣ ವರದಿಯನ್ನು ನೀಡಿದೆನು. ಇದರಲ್ಲಿ ವಿಶೇಷ ಏನಂದರೆ, ನಮ್ಮ KHB ಹೊಸದಾಗಿ ನಿರ್ಮಾಣವಾಗಿರ್ತಕ್ಕಂಥ ಕರ್ನಾಟಕ ಗೃಹ ಮಂಡಳಿಯ ಕಾಲೋನಿಯಲ್ಲಿ ಸುಮಾರು 45 ಎಕರೆ 17 ಗುಂಟೆ ಪಹಣಿ ಪತ್ರಿಕೆಯಲ್ಲಿ ವಕಫ್ ಬೋರ್ಡ್ ಎಂದು ನಮೂದಾಗಿದ್ದರಿಂದ ಇವತ್ತಿಗೂ ಕೂಡ ಪುರಸಭೆಯವರು ಖರೀದಿ ಪತ್ರಗಳಾದರೂ ಕೂಡ ವರ್ಗ ಮುಬಾದಲನ್ನು ಮಾಡ್ತಾ ಇಲ್ಲ. ಅದರ ಬಗ್ಗೆಯೂ ಕೂಡ ನಾನು ಅರ್ಜಿಗಳನ್ನು ನೀಡಿ ಅದರ ಪ್ರತಿಗಳನ್ನು ಕೂಡ ನಾನು ಸನ್ಮಾನ್ಯ ಶ್ರೀ BY Vijendra ಸಾಹೇಬರಿಗೆ ನೀಡಿದ್ದೇನೆ. ಅದೇ ರೀತಿಯಾಗಿ ಮಾನ್ವಿ ನಗರದಲ್ಲಿ ಅಂದಾಜು ಸುಮಾರು ಒಂದು 75ರಿಂದ 80 ಎಕರೆಯಷ್ಟು ಎನೆ ಆಗಿರ್ತಕ್ಕಂಥ ಭೂಮಿಗಳಲ್ಲಿ ಕೂಡ ಏನು ಈ ವಕಫ್ ಬೋರ್ಡ್ ಎಂದು ನಮೂದಾಗಿದ್ದರಿಂದ ಇವತ್ತು ಯಾವುದೇ ಒಂದು ರಾಷ್ಟ್ರೀಕೃತ ಬ್ಯಾಂಕುಗಳು ಸಾಲವನ್ನು ಕೊಡುವುದನ್ನು ಕೂಡ ನಿಲ್ಲಿಸಿವೆ. ಮತ್ತು ಪಹಣಿ ಪತ್ರಿಕೆಯಲ್ಲಿ ಬಂದಿದ್ದರಿಂದ ಯಾರು ಫಲಾನುಭವಿಗಳು ರೈತರು ಸಾಲವನ್ನು ತೆಗೆದುಕೊಂಡಿದ್ದಾರೆ ಅವರಿಗೆ ಮರು ಸಾಲವನ್ನು ನೀಡಲು ಕೂಡ ಹಿಂದೇಟಾಕುತ್ತವೆ. ಯಾಕಂತಂದರೆ ಕಲಂ ನಂಬರ್ 11ರಲ್ಲಿ ವಕಫ್ ಬೋರ್ಡ್ ಎಂದು ನಮೂದಿದ್ದದ್ದು ಕೊಡ್ತಾ ಇಲ್ಲ. ಈ ಒಂದು ಗಂಭೀರ ಸಮಸ್ಯೆಯನ್ನು ವಿಧಾನಸೌಧದ ನಾಳೆ ನಡೆಯಲಿರುವ ವಿಧಾನಸೌಧದ ಅಧಿವೇಶನದಲ್ಲಿ ಸನ್ಮಾನ್ಯ ಶ್ರೀ BY Vijayendra ಸಾಹೇಬರು ಈ ಮಾನ್ವಿ ಸಂಪೂರ್ಣ ವರದಿಯನ್ನು ನಾನು ನೀಡಿದ್ದನ್ನು ಅವರು ಹೇಳಬೇಕು ಅಂತಂದೇಳಿ ಕೇಸಿ ಒತ್ತಾಯ ಮಾಡಿದ್ದೇನೆ. ಆದರೆ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳಾಗಲಿ ಅಥವಾ ರೈತರು ಕೂಡ ತಮ್ಮ ಒಂದು ಹೆಸರಿನಲ್ಲಿ ಪಹಣಿ ಪತ್ರಿಕೆಗಳು ಇದ್ದರೂ ಕೂಡ ಇವತ್ತಿಗೂ ಕೂಡ ಹಾಗೆ ನಮೂದಿವೆ. ಅದರ ಬಗ್ಗೆಯೂ ಕೂಡ ರೈತರಿಗೆ ಸರಿಯಾದ ಮಾಹಿತಿ ಇಲ್ಲ. ಬೇಕಾದರೆ ಹೈಕೋರ್ಟಿಗೆ ಹೋಗಿ ನಾವು ಅದನ್ನು ಡಿಲೀಟ್ ಮಾಡಿಸ್ಬೋದು. ಆದರೆ ಇವತ್ತಿನ ದಿನ ಪರಿಸ್ಥಿತಿಯಲ್ಲಿ ಸಾಮಾನ್ಯ ರೈತರು ಹೈಕೋರ್ಟಿಗೆ ಹೋಗಿ ವೆಚ್ಚ ಭರಿಸಿ ಅಲ್ಲಿ ಮಾಡುವುದನ್ನು ಏನು ಅವರು ಬಿಟ್ಟುಬಿಟ್ಟಿದ್ದಾರೆ. ಆದರೂ ಕೂಡ ನಮ್ಮ BY Vijayendra ಸಾಹೇಬರು ಇದರ ಬಗ್ಗೆ ವಕಫ್ ವಿರುದ್ಧ ಹೋರಾಟ ಮಾಡಿದ್ದರಿಂದ ಅವರು ಜಂಟಿ ಸದನ ಸಮಿತಿಗೆ ವರದಿಯನ್ನು ನೀಡಿ ಈ ಕಾನೂನನ್ನು ತಂದು ಇವುಗಳೆಲ್ಲವನ್ನು ಕೂಡ ಕಾಲಂ ನಂಬರ್ 11ರ ರೈತರ ಪಹಣಿ ಪತ್ರಿಕೆಯಲ್ಲಿ ನಮೂದಾಗಿರ್ತಕ್ಕಂಥ ವಕಫ್ ಬೋರ್ಡ್ ಎಂಬ ಹೆಸರನ್ನು ತೆಗೆಸ್ತೇವೆ ಅನ್ನತಕ್ಕಂಥ ಆಶ್ವಾಸನೆಯನ್ನು ನೀಡಿದರು. ನಾನು ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರ ಅನುಮತಿಯೊಂದಿಗೆ ಸದರಿ ಸಂಪೂರ್ಣ ವರದಿ ಮತ್ತು ದಾಖಲಾತಿಗಳನ್ನು ದಿನಾಂಕ 5/12/24ರಂದು ಸಮಸ್ತ ರೈತರ ಪರವಾಗಿ ನೀಡಿದ್ದೇನೆ.